Ready.
So, fasten your seat belts.
Hi guys, welcome to my channel Suyodhana Wheels. So ಈ ವಿಡಿಯೋದಲ್ಲಿ ನಾವು ಏನು ನೋಡ್ತಿದ್ದೀವಿ ಅಂದರೆ ವೀಲಾಗಿಂಗ್ ಹೆಂಗೆ ಯಾವ ಥರ ಮಾಡಬೇಕು ವಿತೌಟ್ ಗೋಪ್ರೋ ಮೈಕ್ ಅಡಾಪ್ಟರ್. <laughs> ಎಲ್ರಿಗೂ ಗೊತ್ತು ವೀಲಾಗಿಂಗ್ ಹೆಂಗೆ ಮಾಡಬೇಕಂತ, ಬಟ್ ಮೈಕ್ ಅಡಾಪ್ಟರ್ ಇಲ್ಲದೆ ಯಾವ ಥರ ವೀಲಾಗಿಂಗ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಏನಾಗುತ್ತೆ, ನೀವು ವೀಲಾಗಿಂಗ್ ಬೈಕ್ ಮೇಲೆ ಹೆಲ್ಮೆಟಿಗೆ ಕ್ಯಾಮ್ರಾ ಮೌಂಟ್ ಮಾಡಿದ್ಮೇಲೆ ಅಂದರೆ ವಿಂಡ್ ನಾಯ್ಸ್, ವಿಂಡ್ ಬ್ಲಾಸ್ಟ್ ಆಗಿ ವಿಂಡ್ ನಾಯ್ಸ್ ಬಂದುಬಿಡುತ್ತೆ. ಕರೆಕ್ಟಾಗಿ ನಿಮ್ಮ ಮಾತಾಡಿದ ವಾಯ್ಸ್ ಕ್ಯಾಪ್ಚರ್ ಆಗಲ್ಲ. ನಾನು ಈ ಥರ ತುಂಬ ಡಿಫಿಕಲ್ಟೀಸ್ ಫೇಸ್ ಮಾಡಿದ್ದೀನಿ. ಸೊ ನಾನು ರಿಸರ್ಚ್ ಮಾಡ್ತಿರುವಾಗ ನಮ್ಮ ಫ್ರೆಂಡ್ ಒಬ್ಬ ಹೇಳೋದ, ನೀನು ಮೈಕ್ ಇಯರ್ಫೋನ್ ಇದೆಯಲ್ಲ, ಮೊಬೈಲ್ ಇಯರ್ಫೋನ್ನ ರೆಕಾರ್ಡಿಂಗ್ ಆನ್ ಮಾಡಿಟ್ಟು ಕ್ಯಾಪ್ಚರ್ ಮಾಡ್ಕೋಬೋದು ಅಂತ. ನಾನು ವಿಡಿಯೋ ನೋಡಿದೆ, ಒಂದು ಹಿಂದಿ ವಿಡಿಯೋ ಇದೆ, ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾನೆ. ಬಟ್ ಏನು ಮಿಸ್ ಮಾಡಿದ್ದಾರೆ ಅಂದರೆ, ನಾವು ಯಾವ ಥರ ರೆಕಾರ್ಡಿಂಗ್ ಮಾಡಿದ್ಮೇಲೆ ಅದನ್ನು ನಮ್ಮ ವೀಡಿಯೋಗೆ ಯಾವ ಥರ ಅಟ್ಯಾಚ್ ಮಾಡಿಸ್ಬೇಕು ಸೌಂಡ್. ಸೊ ಆ ಟ್ರಿಕ್ಕಲ್ಲಿ ಮಿಸ್ ಆಗಿದೆ. ಸೊ ಇನ್ಕ್ಲೂಡಿಂಗ್ ಬೋತ್ ಕನ್ನಡದಲ್ಲಿ ಮಾಡಬೇಕಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಮೂರು ಸ್ಟೇಜಸ್ ಇರುತ್ತೆ. ಒಂದು, ಯಾವ್ಯಾವ ಎಕ್ವಿಪ್ಮೆಂಟ್ ಬೇಕು ಇದು ಈ ರೆಕಾರ್ಡಿಂಗ್ ಮಾಡಬೇಕಂದ್ರೆ. ಇನ್ನೊಂದು, ಯಾವ ಥರ ಪ್ಲ್ಯಾನ್ ಮಾಡಬೇಕು. ಆಮೇಲೆ ಎಕ್ಸಿಕ್ಯೂಷನ್, post-production. ಅಂದರೆ post-production ಅಂದರೆ ವಿಡಿಯೋ ಎಡಿಟಿಂಗ್ ಯಾವ ಥರ ಮಾಡ್ಕೋಬೋದು ಅಂತ. ನನ್ನ ಪ್ರೀವಿಯಸ್ ವೀಡಿಯೋ ನೋಡಿದರೆ ಅದರಲ್ಲಿ ನಾನು ಏನು ಯಾವುದೇ ವೀಲಾಗಿಂಗ್ ಮಾಡಿದರು ಅಂದರೆ ಕನ್ನಡ ವೀಲಾಗಿಂಗ್ ಮಾಡಿದರೆ ಅದೆಲ್ಲ ಥ್ರೋ ಈ ಮೆಥಡ್ಲಿಂತಲೇ ಮಾಡಿದ್ದು. ಆ್ಯಂಡ್ ಇದರದ್ದು ಪ್ರೋಸ್ ಏನು ಕಾನ್ಸ್ ಏನು ಅನ್ನೋ ಡಿಸ್ಕಸ್ ಮಾಡೋಣ. ಈ ಥರ ವೀಲಾಗಿಂಗ್ ಮಾಡಬೇಕಂದ್ರೆ ನಿಮಗೆ ಎಕ್ವಿಪ್ಮೆಂಟ್ಸ್ ಬೇಕು. ಒಂದನೇದು ಮೊಬೈಲ್ ರೆಕಾರ್ಡಿಂಗ್ ಮಾಡೋಕ್ಕೆ, ಇನ್ನೊಂದು ಇಯರ್ಫೋನ್, ಇದು 400 ಇಯರ್ಫೋನ್ I think MIದು. And ಇನ್ನೊಂದಂದರೆ mobile holder for bike. Mobile holder ಏನಕ್ಕೆ ಬೇಕು ಅಂತ ಹೇಳ್ತೀನಿ, ಅದು ಇಲ್ಲದೇನೂ ಮಾಡ್ಬೋದು, ಬಟ್ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. This is the mobile holder. ಈ ಥರ mobile holder ಇರಬೇಕು, ಈಸಿ ಆಗುತ್ತೆ. On helmet without any earphone or mic adapter ಯಾವ ಥರ ಆವಾಜ್ ಬರುತ್ತೆ. ಆಮೇಲೆ ವಿತ್ ಇಯರ್ಫೋನ್ನ, ಮೊಬೈಲ್ ಇಯರ್ಫೋನ್ನ ಕನೆಕ್ಟ್ ಮಾಡಿ ರೆಕಾರ್ಡಿಂಗ್ನ ನೋಡೋಣ ಯಾವ ಥರ ಬರುತ್ತೆ ಅಂತ. So you will see the result correctly. Here is my helmet. Let's wear this. ನಾವು ಇವಾಗ ರೆಕಾರ್ಡ್ ಮಾಡ್ತಿದ್ದೀವಿ without any adapter or microphone. Wind ಬ್ಲಾಸ್ಟಿಂದ noise ಬರುತ್ತೆ, ನೀವು ನೋಡ್ಬೋದು. Let's go.
Welcome back. ನಾವು ಇವಾಗ ಏನು ಮಾಡ್ತೀವಿ ಅಂದರೆ ಮೊಬೈಲ್ನ ಇಲ್ಲಿ ಫಿಕ್ಸ್ ಮಾಡೋಣ. ಮೊಬೈಲಿಂದ ಇಯರ್ಫೋನ್ನ ಕನೆಕ್ಟ್ ಮಾಡಿ helmet ಒಳಗೆ ಅದರ ಇಯರ್ಫೋನ್ ಮೈಕ್ನ ಇಡೋಣ. ಇಟ್ಟು ಒಂದು ಸಲ ಒಂದು ರೌಂಡ್ ಟೆಸ್ಟ್ ಮಾಡೋಣ ಯಾವ ಥರ ಬರ್ತದೆ ಅಂತ. ಆ ವಿಡಿಯೋನ ನೀವು ಇವಾಗ ನೋಡ್ತೀರಾ ನೆಕ್ಸ್ಟಲ್ಲಿ. ಸೊ ಬನ್ನಿ ಮೊಬೈಲ್ನ ಫಿಕ್ಸ್ ಮಾಡೋಣ. ಮೊದಲು holder ಇದೆಯಲ್ಲ, ಸ್ವಲ್ಪ ಇದನ್ನು ಈ ಥರ ಟಿಲ್ಟ್ ಮಾಡಿ ಈ ಕಡೆ. ನಾವು ಫಿಕ್ಸ್ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಮಾಡಲಿಲ್ಲ. ಸೊ ಇದೊಂದು ಟ್ರಿಕ್ ನೆನ್ಪಿಟ್ಕೊಳ್ಳಿ. ಇನ್ನೊಂದೇನಪ್ಪ, ಲಾಕ್ ಸ್ಕ್ರೀನ್ ಯಾವಾಗ ಬಿ ಆಫಲ್ಲಿ ಇಡಬೇಡಿ. Lock screen sleep mode never. ಏನಕ್ಕಂದರೆ easy ಆಗುತ್ತೆ, ಲಾಕ್ ಆಗಲ್ಲ. ಸೊ ನೀವು ಪಾಸ್ವರ್ಡ್ ಆಗೋಕ್ಕೆ ಬರೋಲ್ಲ. And go to recording app and connect like this. So ಇನ್ನೊಂದು ಇಯರ್ಫೋನ್ ಇಲ್ಲಿದೆ. ಸೊ ಇಯರ್ಫೋನ ಕನೆಕ್ಟ್ ಮಾಡೋಣ ಬನ್ನಿ. ಸೊ ಇಯರ್ಫೋನ್ ಎಲ್ಲಿ ಹೋಗುತ್ತೆ ಆ್ಯಂಡ್ ಏನಿದೆನೋ ಕನೆಕ್ಟಾಗಿ ಹೆಲ್ಮೆಟಲ್ಲಿ ನೀವೆಲ್ಲ ಯಾವ ಥರ ಆದರೂ ಫಿಕ್ಸ್ ಮಾಡ್ಕೋಬೋದು. ಬಟ್ ಏನು ರಿಮೆಂಬರ್ ಮಾಡಬೇಕಂದ್ರೆ ಈ ಮೈಕು ಸ್ವಲ್ಪ ಬಾಯಿ ಸಮೀಪ ಬಂದರೆ ಚೆನ್ನಾಗಿರುತ್ತೆ ರೆಕಾರ್ಡಿಂಗು. ಆ್ಯಂಡ್ ತುಂಬ ಸಮೀಪನೂ ಬೇಡ, ಏನಕ್ಕಂದರೆ ಸ್ವಲ್ಪ ಅನ್ವಾಂಟೆಡ್ ವಾಯ್ಸ್ ಬರುತ್ತೆ. Like it should be fine line between ದೂರ ಆ್ಯಂಡ್ ಸಮೀಪ. ಅದು ನಿಮಗೆ ಯಾವ ಥರ ಗೊತ್ತಾಗುತ್ತೆ ಅಂದರೆ ನೀವು ಒಂದು ಸಲ ರೆಕಾರ್ಡಿಂಗ್ ಮಾಡಿದ್ರೆ, ಒಂದೆರಡು ಸಲ ರೆಕಾರ್ಡಿಂಗ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಇದನ್ನು ಸೆಟ್ ಮಾಡಬೇಕಂತ. ಸೊ ಗೈಸ್, ನಾನಿಲ್ಲಿ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ರೆಕಾರ್ಡಿಂಗ್ ಆನ್ ಆಗಿದೆ ಆ್ಯಂಡ್ ವೀಡಿಯೋನೂ ಆನ್ ಇದೆ. So let's check how sound will record. ಇನ್ನೊಂದು ಟ್ರಿಕ್ ಏನಪ್ಪ ಅಂದರೆ, ನೀವು ಯಾವಾಗಲೂ ಸೌಂಡ್ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ 1 2 3 recording start ಅಂತ ಮಾಡಿ. Like part 1 recording start. So ಈಸಿಯಾಗಿ ಗೊತ್ತಾಗುತ್ತೆ ಎಲ್ಲಿ ಕಟ್ ಆಗ್ತಿದೆ ಅಂತ. ಎಂಡ್ ಮಾಡೋ ಟೈಮಲ್ಲಿ like you can say part 2, part 1 recording end ಅಂತ ಹೇಳಿದರೆ ನಿಮ್ಗೆ ಗೊತ್ತಾಗುತ್ತೆ audio, okay part 1 audio ಇಲ್ಲಿಂದ ಇಲ್ಲಿಗಿರುತ್ತೆ. ಸೊ ನೀವು ಅದೇ ಆಡಿಯೋನೇ ಆ ವಿಡಿಯೋಗೆ ಪೇಸ್ಟ್ ಮಾಡ್ಬೋದು. So let's start part 1 recording start. 1 2 3 1 2 3 testing, 1 2 3 1 2 3 testing, 1 2 3 1 2 3 testing. Heavy wind ಇದೆ, ಗೊತ್ತಿಲ್ಲ ರೆಕಾರ್ಡ್ ಯಾವ ಥರ ಆಗ್ತಿದೆನೋ ಅಂತ. I hope it is fine. <laughs> ಇಲ್ಲಿಂದ ಆಫ್ ರೋಡಿಂಗ್ ಇದೆ. I did not come. Oh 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 oh, mobile ಬೀಳ್ಬಾರ್ದು ಅಷ್ಟೇ.
ಗುರು, ಇದೇನು ಗೊತ್ತಿಲ್ಲ, ಇದು ಯಾವಾಗ ನಿನ್ನೆ ನಮ್ಮ ಡ್ಯಾಡಿ ಕರ್ಕೊಂಡು ತೊಗೊಂಡೋಗಿದ್ರು ಗಾಡಿ, ಆ ಟೈಮಲ್ಲಿ ಏನಾಗಿದೆನೋ. ಓ ಸೊ ಗೊತ್ತಿಲ್ಲ ರೆಕಾರ್ಡಿಂಗ್ ಯಾವ ಥರ ಆಗ್ತಿದೆನೋ. ಇಲ್ಲಿ ಸ್ವಲ್ಪ ವಿಂಡ್ ನಾಯ್ಸ್ ಕಮ್ಮಿ ಇದೆ. ಸೊ let's check, ಇಲ್ಲಿಂದನೇ ನಾವು ಯೂಟರ್ನ್ ತೊಗೊಳ್ಳೋಣ. ಸೊ ಈ ಮುಂದೆ ನೋಡೋಣ ಯಾವ ಥರ ನಾವು ಆಡಿಯೋನ ಪೇಸ್ಟ್ ಮಾಡಿ ಎಡಿಟ್ ಮಾಡ್ಬೋದು ಅಂತ. ಸೊ ಇನ್ನೊಂದು ಕಾನ್ ಏನಪ್ಪ, ಈ ಥರ ವಿಡಿಯೋ ಮಾಡೋದ್ರಿಂದ ತುಂಬ ನಿಮಗೆ ಅಟೆನ್ಷನ್ ಡಿಸ್ಟ್ರ್ಯಾಕ್ಟ್ ಮಾಡುತ್ತೆ. ಲೈಕ್ ನೀವು ರೆಕಾರ್ಡಿಂಗ್ ಆನ್ ಮಾಡಬೇಕು, ಆಫ್ ಮಾಡಬೇಕು, ಸೇವ್ ಮಾಡಬೇಕು. So it is little difficult, but it saves you money. Initial ಫೇಸಲ್ಲಿ ಇದ್ದರೆ ಅಥವಾ ನಿಮಗೆ ಯಾವ ಥರ ಅಂದರೆ motovlog ಮಾಡಬೇಕಂತ ಇದ್ದೀರಾ, ಬಟ್ ಗೊತ್ತಿಲ್ಲ ಅದು ಕ್ಲಿಕ್ ಆಗುತ್ತೋ ಇಲ್ಲ, ಅಥವಾ ದುಡ್ಡು ಕಮ್ಮಿ ಇದ್ದರೆ ಇದೊಂದು ಟ್ರಿಕ್ ಯೂಸ್ ಮಾಡ್ಕೋಬೋದು. ಇನ್ನೊಂದು ಮೈಕ್ ಅಡಾಪ್ಟರ್ ತೊಗೋಬೋದು, ಅರೌಂಡ್ 5K ಇದೆ, ದೊಡ್ಡ ವಿಷಯನಲ್ಲ, ದೊಡ್ಡ ಹೆವಿ ಅಮೌಂಟ್ ಏನಲ್ಲ. ಬಟ್ ನನಗೆ ಅನ್ಸ್ಬಿಟ್ರೆ ಅದೊಂದು small piece, it's not worth it. ಗೋಪ್ರೋದವರು ಒಂದು ಮೈಕ್ ಪಿನ್ ಕೊಡ್ಬೋದಾಗಿತ್ತು, ಬಟ್ ಕೊಡಲಿಲ್ಲ ಅವರು. ಅದೇ ಥರ ಕಾರ್ಪೊರೇಟ್ ಕಂಪ್ನಿಗಳು ಸರ್ವೈವ್ ಆಗೋದು, ಲೈಕ್ ಐಫೋನ್ ಬೆಸ್ಟ್ ಎಕ್ಸಾಂಪಲ್. ಒಂದು ಕೊಡೋದು ಒಂದು ಕೊಡೋದಿಲ್ಲ, ಅದಕ್ಕಿಂತ ಎಕ್ಸ್ಟ್ರಾ ಚಾರ್ಜ್ ಮಾಡೋದು ಆ ಥರ. ಸೊ ಪಾರ್ಟ್ 1 ಎಂಡ್ಸ್ ನಾವು.
ಇವಾಗ post-production stage. So ಇಲ್ಲಿ ಏನು ಮಾಡೋಣ ಅಂದರೆ, ವಿಡಿಯೋ ನಮ್ಮ ಹತ್ರ ಇದೆ, ನಾನು ಎಕ್ಸ್ಪೋರ್ಟ್ ಮಾಡಿದ್ದೀನಿ, ನನ್ನ ಮೊಬೈಲ್ ಡಿವೈಸಲ್ಲಿ ಸೇವ್ ಇದೆ. ಸೊ ಇದನ್ನು ಕ್ಯಾಪ್ಕಟ್ ಮೊಬೈಲಲ್ಲಿ ಯಾವ ಥರ ಎಡಿಟ್ ಮಾಡ್ಬೋದು ವಿತ್ ರೆಕಾರ್ಡೆಡ್ ಆಡಿಯೋ ಅಂತ ನೋಡೋಣ. ಫಸ್ಟ್ ಏನು ಮಾಡಿ ಅಂದರೆ, ಫೈಲ್ ಮ್ಯಾನೇಜರಿಗೆ ಹೋಗಿ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡ್ಕೊಳ್ಳಿ. So create a folder. So ಯಾವ ಯಾವ ಟ್ರಿಪ್ ಇದೆ ಆ ಟ್ರಿಪ್ ನೇಮ್ ಕೊಟ್ಟು ಸೇವ್ ಮಾಡ್ಕೊಳ್ಳಿ. ನಾನು ಟೆಸ್ಟ್ ಅಂತ ಇಡ್ತೀನಿ. So test. So folder create ಆಯಿತು. ನಮ್ಮ ರೆಕಾರ್ಡಿಂಗ್ ಆ್ಯಪಿಗೆ ಹೋಗಬೇಕು. ಫಸ್ಟ್ ರೆಕಾರ್ಡಿಂಗ್ಸ್ ಎಲ್ಲ ಸೇವ್ ಮಾಡ್ಕೊಳ್ಳಿ. Recorder, recording list. So 4. So this is our latest. ನಾ ಪಾರ್ಟ್ 1 ಅಂತ ಇದೆ, ಅದು ಒಂದೇ ಇದೆ. ಸೊ ಸೇವ್ ಆ್ಯಸ್ ಆದಮೇಲೆ ಕೇಳುತ್ತೆ ಎಲ್ಲಿ ಸೇವ್ ಮಾಡಬೇಕಂತ. ಫೋಲ್ಡರ್ ಇಲ್ಲಿದೆ, ಹೋಗಿ use this folder to save, allow. So recording save ಆಯಿತು. I am in CapCut. So select a new project, select the video. So video ಬಂತು. ಸೊ ಇವಾಗ ಏನು ಮಾಡಬೇಕಂದ್ರೆ, ಈ ವಿಡಿಯೋದು ವಾಲ್ಯೂಮ್ನ 0 ಮಾಡ್ಕೊಳ್ಳಿ. So it's 0. ನಾವು go to audio, sounds, audio ಅನ್ನ ರಿನೇಮ್ ಮಾಡ್ಕೊಳ್ಳಿ. ಸೊ ರಿನೇಮ್ ಮಾಡಿದರೆ ಈಸಿ ಆಗುತ್ತೆ ಸರ್ಚ್ ಮಾಡೋಕ್ಕೆ. ಸೊ ಇಲ್ಲಾಂದರೆ ನಿಮ್ಮ ರೆಕಾರ್ಡಿಂಗ್ ಯಾವ ಫಾರ್ಮೆಟಲ್ಲಿ ರೆಕಾರ್ಡ್ ಆಗುತ್ತೆ ಅದರ ಪ್ರಕಾರ ನೀವು ಇದು ಮಾಡ್ಬೋದು. ಇವತ್ತು 7th March. So ಇದು ಫಸ್ಟ್ ವೀಡಿಯೋ ಅದೇ ಬಂತು. ಸೊ ಸೆಲೆಕ್ಟ್
ಸೊ ಗೈಸ್,
ನೋಡಬೇಕು. I think you are hearing the voice.
ನಾನಿಲ್ಲಿ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ರೆಕಾರ್ಡಿಂಗ್ ಆನ್ ಆಗಿದೆ ಆ್ಯಂಡ್ ವಿಡಿಯೋನೂ ಆನ್ ಇದೆ. ಸೊ let's
ಏನಾಗಿದೆ, ಸ್ವಲ್ಪ ಆಡಿಯೋ ಮುಂದ್ಗಡೆ ಇದೆ. I mean audio ತುಂಬ ಇದೆ, ವಿಡಿಯೋ ಸ್ಮಾಲ್ ಸ್ಮಾಲ್ ಇದೆ. ಸೊ ನಾವು ಆಡಿಯೋನ ಸ್ವಲ್ಪ ಟ್ರಿಮ್ ಮಾಡಬೇಕಾಗುತ್ತೆ. Let me trim.
So guys, ನಾನಿಲ್ಲಿ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ರೆಕಾರ್ಡಿಂಗ್ ಆನ್ ಆಗಿದೆ ಆ್ಯಂಡ್ ವಿಡಿಯೋನೂ ಆನ್ ಇದೆ.
So ಇವಾಗ ಕರೆಕ್ಟ್ ಆಗಿದೆ ಅನಿಸ್ತಿದೆ.
So let's check how sound will record.
yeah, So ಇವಾಗ ಆಡಿಯೋ ಆ್ಯಂಡ್ ವಿಡಿಯೋ ಸಿಂಕ್ ಆಗ್ತಿದೆ.
Start.
ಸೊ ಈ ಥರ ಎಡಿಟ್ ಮಾಡಬಹುದು ನೀವು.
ನೀವು ಇಯರ್ಫೋನಿಂದ ವಿಲೋಯಿಂಗ್ ಮಾಡಬೇಕಂದ್ರೆ ಕಾನ್ಸ್ ಬಂದು ತುಂಬ ಇರಿಟೇಟ್ ಆಗುತ್ತೆ. ರೆಕಾರ್ಡಿಂಗ್ ಆನ್ ಮಾಡಬೇಕು, ಆಫ್ ಮಾಡಬೇಕು, ಸೇವ್ ಮಾಡಬೇಕು. ಹೈವೇ ಮೇಲೆ ಅಥವಾ ಲಾಂಗ್ ಟೂರಲ್ಲಿ ಇದು ಕನ್ವೀನಿಯೆಂಟ್ ಮೆಥಡ್ ಅಲ್ಲ. ನೀವು ಇಲ್ಲೇ ಎಲ್ಲ one day short trip ಮಾಡ್ತಿದ್ರೆ okay. 3 to 4 days tour ಹೋಗ್ತೀನಿ ಅಂದರೆ ಇದು ಈಸಿ ಅಲ್ವೇ ಅಲ್ಲ. ಒಂಥರ ಏನೋ ಯಾವ ಥರ ಅನ್ಸ್ಬಿಡುತ್ತೆ ಅಂದರೆ ವೀಲಾಗಿಂಗ್ ಮಾಡೋದೇ ಬೇಡ ಅಂತ ಅನ್ಸ್ಬಿಡುತ್ತೆ. So it is better to go for mic adapter. But ನೀವು ಇಲ್ಲೇ ಬಿಗಿನಿಂಗಲ್ಲಿದ್ದೀರಾ ಅಥವಾ ಒನ್ ಡೇ ಟ್ರಿಪ್ ಎಲ್ಲಾದರೂ ಮಾಡ್ತೀರಾ ಅಂದರೆ ಓಕೆ, ನೀವು ಮ್ಯಾನೇಜ್ ಮಾಡ್ಕೋಬಹುದು. ಇನ್ನೊಂದು ಜಾಬ್ ಮಾಡ್ತಿದ್ರೆ ಕಷ್ಟ ಆಗುತ್ತೆ, ಯಾಕೆ ಟೈಮಿಂಗ್ ಇರೋಲ್ಲ, ಎಡಿಟಿಂಗ್ ಟೈಮಿಂಗ್ ಇರೋಲ್ಲ. ಸೊ ಮೈಕ್ ಅಡಾಪ್ಟರ್ ತೊಗೊಲೇಬೇಕು. ಇಲ್ಲ ಜಾಬ್ ಇಲ್ಲ, ಇನ್ನೂ ಜಾಬ್ ಓದ್ತಾ ಇದ್ದೀನಿ ನಾನು, ಸ್ಟೂಡೆಂಟ್ ಇದ್ದೀನಿ ಅಂದರೆ ಈ ಥರ ಮೆಥಡ್ನ ಯೂಸ್ ಮಾಡ್ಕೋಬಹುದು. ಅದು ಬಿಟ್ಟರೆ ಎಡಿಟಿಂಗಲ್ಲಿ ತುಂಬ ಕಷ್ಟ ಆಗುತ್ತೆ, ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು. ಇನ್ನೊಂದು ಸಲ ಏನಾಗುತ್ತೆ, ಕೆಲವೊಂದು ಸಲ ವಿಂಡ್ ನಾಯ್ಸ್ ಬಂದೇ ಬರುತ್ತೆ, ವಿಂಡ್ ಹೆಚ್ಚಿಗಿದ್ರೆ. ಸೊ ಅವಾಗಲೂ ಡಿಫಿಕಲ್ಟ್ ಆಗುತ್ತೆ. ಅದು ಬಿಟ್ಟರೆ ಪ್ರೋಸ್ ಬಂದು ದುಡ್ಡು ಉಳಿಯುತ್ತೆ. ಆ್ಯಂಡ್ ಸಮ್ಟೈಮ್ಸ್ ನಾನು ನೋಡಿದ ಪ್ರಕಾರ ಇದು ಈ ಆಡಿಯೋ ಕ್ವಾಲಿಟಿ ಇನ್ನು ಮೈಕ್ ಅಡಾಪ್ಟರ್ನಲ್ಲಿ ಬರೋಲ್ಲ, ಅದೂ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.